ನದಾಫ್ ಪಿಂಜಾರ್ ನಿಗಮ ಮಂಡಳಿಗೆ ಪ್ರತ್ಯೇಕ ಅನುದಾನ ನೀಡಿ ಮಹಬೂಬ್ ಸಾಬ್ ನದಾಫ್ ಹೇಳಿಕೆ. ಹೌದು, ಕುಷ್ಟಗಿಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು 25ರಿಂದ 25 ಲಕ್ಷಗಳ ಜನಸಂಖ್ಯೆ ಹೊಂದಿರುವ ನದಾಫ್ ಅಥವಾ ಪಿಂಜಾರ್ ಜನಾಂಗವು ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಔದ್ಯೋಗಿಕ, ರಾಜಕೀಯ ಹಾಗೂ ಹಲವಾರು ರಂಗಗಳಲ್ಲಿ ಅತ್ಯಂತ ಹಿಂದುಳಿದ ಮತ್ತು ಕಡು ಬಡತನದ ಸಮಾಜವಾಗಿರುವ ಪಿಂಜಾರ್ ಸಮಾಜಕ್ಕೆ ಪ್ರತ್ಯೇಕ ನಿಗಮ ಮಂಡಳಿ ಇದ್ದು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ನಯಾ ಪೈಸೆ ಅನುದಾನವನ್ನು ನೀಡಲಿಲ್ಲ. ಆದ್ದರಿಂದ ನದಾಫ್ ಪಿಂಜಾರ್ ನಿಗಮ ಮಂಡಳಿಗೆ ಪ್ರತ್ಯೇಕ ಅನುದಾನ ಬಿಡುಗಡೆ ಮಾಡಬೇಕೆಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸುವ ಮೂಲಕ ಕುಷ್ಟಗಿ ತಾಲೂಕು ಘಟಕ ಪಿಂಜಾರ್ ನದಾಫ್ ಸಂಘದ ಕಾರ್ಯಕರ್ತರು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಉಪ ತಹಶೀಲ್ದಾರ್ ಮುರಳೀಧರ್ ಮುತ್ತೇದಾರ್ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹುಸೇನ್ ಸಾಬ್, ಯಮ್ಮೂರ್ ಸಾಬ್, ಮೋದಿನ್ ಸಾಬ್, ದೌಲತ್ ಸಾಬ್, ಫಕೀರ್ ಸಾಬ್, ಅಲ್ಲಾ ಸಾಬ್, ಬುಡ್ನೆ ಸಾಬ್, ಹಿಮಾಮ್ ಸಾಬ್ ಸೇರಿದಂತೆ ಇನ್ನು ಹಲವರು ಉಪಸ್ಥಿತರಿದ್ದರು. NKS 24 news bureau, Kushtagi.
ನಮಗೆ ನದಾಫ್ ಪಿಂಜಾರ್ ಮತ್ತು ಇತರೆ 13 ಜಾತಿಗಳ ನಿಗಮ ಮಂಡಳಿಯನ್ನ ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಅದಕ್ಕೆ ಅನುದಾನವನ್ನ ಬಜೆಟ್ನಲ್ಲಿ ಮೀಸಲಿಟ್ಟಿರುವುದಿಲ್ಲ. ನಮ್ಮ ಸಮಾಜ ಅತ್ಯಂತ ಹಿಂದುಳಿದ ಸಮಾಜವಾಗಿದ್ದು, ಯಾವುದೇ ರೀತಿಯಿಂದ ಅಲೆಮಾರಿ ಸಮಾಜ ಆಗಿದ್ದು, ಬಡ ಜೀವನ ಒಂದು ನಮ್ಮ ಸಮಾಜದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಸಮಾಜಕ್ಕೆ ಯಾವುದೇ ಒಂದು ಬೆಂಬಲ ಸರ್ಕಾರದಿಂದ ಯಾವುದೇ ಬೆಂಬಲ ಇಲ್ಲದೆ ಇರೋದ್ರಿಂದ ಸಮಾಜ ಸ್ವಲ್ಪ ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಬೇಕಾದ್ರೆ ನಮಗೆ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಿದ್ದು ಅಷ್ಟೇ ಸಾಲದು, ಅದರಲ್ಲಿ ಅನುದಾನವನ್ನು ಮಂಜೂರಿಟ್ಟಿದ್ದಲ್ಲಿ ನಮಗೆ ವೈಯಕ್ತಿಕವಾಗಿ ನಮ್ಮ ವಿದ್ಯಾಭ್ಯಾಸಕ್ಕೆ, ಹುಡುಗರ ವಿದ್ಯಾಭ್ಯಾಸಕ್ಕೆ ಇರ್ಬೋದು, ಯಾವುದೇ ಒಂದು ರೈತರ ಕೊಳವೆ ಬಾವಿ ಇರ್ಬೋದು, ನಿಗಮ ಮಂಡಳಿ ಮುಖಾಂತರ ಸಾಲ ಸೌಲಭ್ಯ, ಅನೇಕ ರೀತಿಯಿಂದ ಸೌಲಭ್ಯಗಳು ವಂಚಿತವಾಗಿದ್ದೇವೆ. ಹಾಗಾಗಿ ಸರ್ಕಾರಕ್ಕೆ ಇವತ್ತಿನ ದಿವಸ ನಾವು ಮನವಿ ಕೊಡೋದು ಏನಂತಂದ್ರೆ, ಪ್ರಸ್ತುತ ಈಗೇನು ಅಧಿವೇಶನ ನಡೀತಾ ಇದೆ, ಇದೇ ಸಂದರ್ಭದಲ್ಲಿ ನಮಗೆ ಅನುದಾನವನ್ನು ಒದಗಿಸಿ ನಮ್ಮ ಸಮಾಜವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನ ಮುಖ್ಯಮಂತ್ರಿ ಅವರು ಮಾಡ್ಬೇಕಂತೇಳಿ.